ಆತ್ಮೀಯ ಸ್ನೇಹಿತರೆಲ್ಲರಿಗೂ First K P S C YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದಿನ ಈ ವಿಡಿಯೋದಲ್ಲಿ ಒಳ ಮೀಸಲಾತಿ ನಂತರ ಕರ್ನಾಟಕ ರಾಜ್ಯದ ಇಪ್ಪತ್ತೈದು ಇಲಾಖೆಗಳಲ್ಲಿ ಸುಮಾರು ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಹುದ್ದೆಗಳು ನೇಮಕಾತಿ ಆಗ್ತಿದ್ದಾವೆ. ಯಾವೆಲ್ಲ ನೇಮಕಾತಿಗಳು ನಡೀತವೆ ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ತಮ್ಮೆಲ್ಲರಿಗೂ ಹೆಲ್ಪ್ಫುಲ್ ಆಗಲಿ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸ್ನೇಹಿತರೆ ನೋಡಿ, ಕರ್ನಾಟಕ ರಾಜ್ಯದ ಸುಮಾರು ಇಪ್ಪತ್ತೈದು ಇಲಾಖೆಗಳಲ್ಲಿ ನೋಟಿಫಿಕೇಷನ್ ಆಗ್ತಾ ಇರ್ತಕ್ಕಂಥದ್ದು ಇವಾಗ. ಮೊದಲನೇದಾಗಿ ಸ್ನೇಹಿತರೆ, ಆರ್ಥಿಕ ಇಲಾ ಇಲಾಖೆಯ ಅನುಮತಿ ಪಡೆದಿರತಕ್ಕಂಥ ಹುದ್ದೆಗಳು ಮತ್ತು ಇನ್ನು ಆರ್ಥಿಕ ಇಲಾಖೆನ ಅನುಮತಿ ಪಡೀಲಿಕ್ಕೆ ಇನ್ನೂ ವೇಟಿಂಗ್ ಲೀಸ್ಟಲ್ಲಿರ್ತಕ್ಕಂಥ ಹುದ್ದೆಗಳ ಕುರಿತು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ನಾನು ನೀಡ್ತಾ ಇದ್ದೀನಿ. ಮೊದಲನೇದಾಗಿ ಸ್ನೇಹಿತರೆ, ಪ್ರಮುಖವಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ. ನೋಡಿ, ಇಲ್ಲಿ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ ಇಲ್ಲಿ ಸುಮಾರು ಹದಿನೈದು ಹತ್ತೊಂಬತ್ತು ಸಾವಿರಕ್ಕೂ ಅಧಿಕ ಹುದ್ದೆಗಳು ನೋಟಿಫಿಕೇಷನ್ ಆಗ್ತಿರ್ತಕ್ಕಂಥದ್ದು. ಇಲ್ಲಿ ಪ್ರಾಥಮಿಕ ಶಾಲಾ ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆಗಳಲ್ಲಿ ಪ್ರಮುಖವಾಗಿ ಹತ್ತೊಂಬತ್ತು ಸಾವಿರಕ್ಕೂ ಅಧಿಕ ಹುದ್ದೆಗಳು ನೋಟಿಫಿಕೇಷನ್ ಆಗ್ತಿದ್ದಾವೆ. ಟೋಟಲ್ ಎಷ್ಟಪ್ಪ ಅಂದರೆ ಹತ್ತೊಂಬತ್ತು ಸಾವಿರ. ಇದರಲ್ಲಿ ಹೆಚ್ಚಿಗೆ ಭಾಗದಲ್ಲಿ ಐದು ಸಾವಿರ ಹುದ್ದೆಗಳು ನೋಟಿಫಿಕೇಷನ್ ಆಗ್ತಿದ್ದಾವೆ. ನಂತರ ಹತ್ತು ಸಾವಿರಕ್ಕೂ ಅಧಿಕ ಹುದ್ದೆಗಳು G P S T R ಆಗ್ತಿದ್ದಾವೆ. ನಂತರ ನಾಲ್ಕೂವರೆ ಸಾವಿರ ಅನುದಾನಿತ ಪ್ರೌಢಶಾಲೆಗಳಲ್ಲಿ ರಿಕ್ರೂಟ್ಮೆಂಟ್ ಆಗ್ತಿರ್ತಕ್ಕಂಥದ್ದು. ಇದು ತಮ್ಮೆಲ್ಲರ ಗಮನಕ್ಕೆ ಇರಲಿ. ಶಿಕ್ಷಕ ಆಕಾಂಕ್ಷಿಗಳು ದಯಮಾಡಿ, ಯಾರೆಲ್ಲ ಟಿ ಇ ಟಿ ಪಾಸ್ ಆಗಿಲ್ಲ, ದಯಮಾಡಿ ಒಂದು ಮತ್ತು ಎರಡನೇ ಪೇಪರ್ ಟಿ ಇ ಟಿಯನ್ನು ಪಾಸ್ ಆಗಿರಿ. ಇದನ್ನು ಕಂಪಲ್ಸರಿ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಟಿ ಇ ಟಿ ಪಾಸ್ ಆಗ್ತಕ್ಕಂಥದ್ದು ತಮ್ಮೆಲ್ಲರ ಒಂದು ಮುಖ್ಯ ಕರ್ತವ್ಯ ಆಗಿರ್ತಕ್ಕಂಥದ್ದು. ಟಿ ಇ ಟಿ ಪಾಸ್ ಆದರೆ ಮಾತ್ರ ನೀವು ಮುಂದಿನ ಶಿಕ್ಷಕರ ನೇಮಕಾತಿ ಸಿ ಇ ಟಿ ಪರೀಕ್ಷೆ ಬರಲಿಕ್ಕೆ ಅರ್ಹ ಆಗ್ತೀರಾ, ಅರ್ಜಿಯನ್ನು ಹಾಕಲಿಕ್ಕೆ ಅರ್ಹ ಆಗ್ತೀರಾ. ಇದೊಂದು ತಮ್ಮೆಲ್ಲರಿಗೂ ಒಂದು ಗಮನದಲ್ಲಿರಲಿ. ಸೊ ಮುಂದಿನ ಒಂದು ರಿಕ್ರೂಟ್ಮೆಂಟ್ ಏನಪ್ಪ ಅಂತೇಳಿದರೆ ಪ್ರೌಢಶಾಲೆಗಳಲ್ಲಿ ಶಿಕ್ಷಕರ ನೇಮಕಾತಿ. ಈಗ ತಾನೇ ಹೇಳಿದೆ ನಾನು, ಐದು ಸಾವಿರ ಪ್ರೌಢಶಾಲೆಗಳಲ್ಲಿ ಶಿಕ್ಷಕರ ನೇಮಕಾತಿ ಆಗ್ತಕ್ಕಂಥದ್ದು. ಇದು ಇನ್ನೇನು ಒಂದು ಎರಡು ತಿಂಗಳಲ್ಲಿ ಒಳಗಡೆನೇ ಆಗ್ತಕ್ಕಂಥ ರಿಕ್ರೂಟ್ಮೆಂಟ್ಗಳು. ಆರ್ಥಿಕ ಇಲಾಖೆಯಲ್ಲಿ ಅನುಮೋದನೆ ದೊರೆತಿರ್ತಕ್ಕಂಥ ಹುದ್ದೆಗಳಿಗೆ ಇನ್ನು ಎರಡು ತಿಂಗಳಲ್ಲೇ ರಿಕ್ರೂಟ್ಮೆಂಟ್ ಆಗ್ತದೆ, ನೋಟಿಫಿಕೇಷನ್ ಆಗ್ತಕ್ಕಂಥದ್ದು, ಅಧಿಸೂಚನೆಯನ್ನು ಹೊರಡಿಸ್ತಕ್ಕಂಥದ್ದು ಸ್ನೇಹಿತರೆ. ಸೊ ಇದು ಎರಡು ಇಲಾಖೆಗಳಲ್ಲಿ ಸುಮಾರು ಸರಿಸುಮಾರು ಇಪ್ಪತ್ತು ಇಪ್ಪತ್ತೈದು ಸಾವಿರ ಹುದ್ದೆಗಳು ನೋಟಿಫಿಕೇಷನ್ ಆಗ್ತವೆ ಶಿಕ್ಷಣ ಇಲಾಖೆಯಲ್ಲಿ. ಸೊ ಮುಂದುವರೆದ ಯಾವುದೇ ಇಲಾಖೆಯಲ್ಲಿ ಅಂತ ಹೇಳಿದರೆ, ಮತ್ತೆ ಶಿಕ್ಷಣ ಇಲಾಖೆಯಲ್ಲೇ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ಬೋಧಕ ಬೋಧಕೇತರ ಹುದ್ದೆಗಳು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ ಸುಮಾರು ಇಲ್ಲಿ ಐನೂರು ಶಿಕ್ಷಕರ ಹುದ್ದೆಗಳು ನೋಟಿಫಿಕೇಷನ್ ಆಗ್ತಿದ್ದಾವೆ ಸ್ನೇಹಿತರೆ. ಬೋಧಕ ಬೋಧಕೇತರ ಹುದ್ದೆಗಳು ಐನೂರು. ನಂತರ ಇಲ್ಲಿ ಹಾಸ್ಟೆಲ್ ವಾರ್ಡನ್ ರಿಕ್ರೂಟ್ಮೆಂಟ್ ಆಗ್ತಾ ಇದೆ. ನಂತರ ಚಿತ್ರಕಲೆ ಶಿಕ್ಷಕರಿರ್ಬೋದು, ದೈಹಿಕ ಶಿಕ್ಷಕರಿರ್ಬೋದು, ನಂತರ ಸಂಗೀತ ಟೀಚರ್ ಇರ್ಬೋದು, ನಂತರ ಅಲ್ಲಿ ಕೆಲಸ ಮಾಡ್ತಕ್ಕಂಥ ಅಡುಗೆ ಸಹಾಯಕರು ಇರ್ಬೋದು. ಇಷ್ಟೆಲ್ಲ ಹುದ್ದೆಗಳು ಸೇರಿ ಸುಮಾರು ಒಂದೂವರೆ ಸಾವಿರದಿಂದ ಎರಡು ಸಾವಿರ ಹುದ್ದೆಗಳು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ರಿಕ್ರೂಟ್ಮೆಂಟ್ ಆಗ್ತಿರ್ತಕ್ಕಂಥದ್ದು. ಇವೆಲ್ಲ ತಮ್ಮೆಲ್ಲ ಗಮನಕ್ಕೆ ಇರಲಿ. ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಲ್ಲಿ ಟಿ ಟಿ ಇಲ್ಲ ಅಲ್ಲಿ, ಇದು ಒಂದು ಪ್ಲಸ್ ಪಾಯಿಂಟ್ ನಿಮಗೆ. ಆ ಶಾಲೆಗಳಲ್ಲಿ ಟಿ ಟಿ ಇರುವುದಿಲ್ಲ.
ಹಾಗಾಗಿ ತಾವುಗಳು ಇಲ್ಲೂ ಕೂಡ ಅಪ್ಲಿಕೇಶನ್ಸ್ನ ಹಾಕ್ಬೋದು. ನಂತರ ಬಂದುಬಿಟ್ಟು ಪಿ ಯು ಉಪನ್ಯಾಸಕರ ನೇಮಕಾತಿ ನೋಡಿ ಸ್ನೇಹಿತರೆ, ಸುಮಾರು ಒಂದು ಸಾವಿರದ ನೂರು ಹುದ್ದೆಗಳು ಈಗಾಗಲೇ ಆರ್ಥಿಕ ಇಲಾಖೆ ಅನುಮೋದನೆ ದೊರೆತಿದೆ. ಇದರಲ್ಲಿ ಅತಿ ಹೆಚ್ಚಿದ್ದಾಗಿ ಇಂಗ್ಲೀಷ್ ಶಿಕ್ಷಕರು ಮತ್ತು ಎಕನಾಮಿಕ್ಸ್, ಕನ್ನಡ, ಹಿಸ್ಟ್ರಿ ಇತರೆ ವಿಷಯಗಳ ಶಿಕ್ಷಕರು, ಸಾರಿ ಉಪನ್ಯಾಸಕರುಗಳು ಬೇಕಾಗಿರ್ತಕ್ಕಂಥದ್ದು. ಪಿ ಯು ಉಪನ್ಯಾಸಕರು ಸುಮಾರು ಒಂದು ಸಾವಿರದ ನೂರು ಹುದ್ದೆಗಳು ರಿಕ್ರೂಟ್ಮೆಂಟ್ ಆಗ್ತಾ ಇದೆ. ಸೊ ಇದು ಕೂಡ ಮುಂದಿನ ದಿನಮಾನಗಳಲ್ಲಿ ರಿಕ್ರೂಟ್ಮೆಂಟ್ ಆಗ್ತಕ್ಕಂಥ ಹುದ್ದೆಗಳಲ್ಲೂ ಇದಕ್ಕೆ ಕೆಸೆಟ್ ಬೇಕಾಗಿಲ್ಲ. ತುಂಬ ಜನ ಕ್ವಶನ್ಸ್ ಕೇಳ್ತಿರ್ತೀರ ನೀವು ಕಮೆಂಟ್ಸಲ್ಲಿ, ಇದಕ್ಕೆ ಕೆಸೆಟ್ ಅವಶ್ಯಕತೆ ಇಲ್ಲ. ಕೆಸೆಟ್ ಯಾವುದಕ್ಕೆ ಅವಶ್ಯಕತೆ ಇದೆ ಅಂದರೆ ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳಿಗೆ, ಅಂದರೆ ಡಿಗ್ರಿ ಕಾಲೇಜು ಯೂನಿವರ್ಸಿಟಿಯಲ್ಲಿ ಏನು ಟೀಚಿಂಗ್ ಮಾಡ್ತಾರಲ್ಲ ಅವರಿಗೆ ಕೆಸೆಟ್ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು. ಆದರೆ ಪಿ ಯು ಉಪನ್ಯಾಸಕರಿಗೆ ಕೆಸೆಟ್ನ ಅರ ಅವಶ್ಯಕತೆ ಇರುವುದಿಲ್ಲ, ಅಂದರೆ ಅದರ ಒಂದು ಇದಿರು ಇರುವುದಿಲ್ಲ, ಅವಶ್ಯಕತೆ ಇರುವುದಿಲ್ಲ. ಏನು ಕಂಪಲ್ಸರಿ ಮಾಡಿದಾರಪ್ಪ ಅಂದರೆ ಬಿ ಎಡ್ ಕಂಪಲ್ಸರಿ ಮಾಡಿದ್ದಾರೆ. ಇದು ಇನ್ಫಾರ್ಮೇಷನ್ ಇರಲಿ ನಿಮಗೆ. ಯಾರೆಲ್ಲ ಬರೀ ಎಮ್ ಎ ಮಾಡ್ಕೊಂಡು ಕೂತಿದ್ದೀರಾ ಅವರು ಎಲಿಜಿಬಿಲಿಟಿ ಆಗೋದಿಲ್ಲ ಇಲ್ಲಿ ಪಿ ಯು ಉಪನ್ಯಾಸಕರಿಗೆ. ಅದರ ಜೊತೆ ನೀವು ಬಿ ಎಡ್ ಕೂಡ ಪ್ಲಸ್ ಆಗಿ ಆ್ಯಡ್ ಆಗಿರಬೇಕು, ಅಂದರೆ ಮಾತ್ರ ನೀವು ಪಿ ಯು ಕಾಲೇಜ್ನ ಉಪನ್ಯಾಸಕರ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಅರ್ಜಿ ಸಲ್ಲಿಸಲು ಅರ್ಹರಾಗಿರ್ತೀರಿ, ಎಲಿಜಿಬಿಲಿಟಿಯನ್ನು ಹೊಂದಿರ್ತೀರಿ. ಸೊ ಮುಂದುವರೆದ್ಬಿಟ್ಟು ಸ್ನೇಹಿತರೆ, ಸಹಾಯಕ ಪ್ರಾಧ್ಯಾಪಕರ ಹುದ್ದೆ ಅಂತ ಹೇಳಿದೆ ನಾನು ಈಗ ತಾನೇ. ಈ ಸಹಾಯಕ ಪ್ರಾಧ್ಯಾಪಕರ ಅಂತ ಹೇಳಿದರೆ ಇಲ್ಲಿ ಕೆಸೆಟ್ ಪಾಸ್ ಆಗಿರಬೇಕು, ಅದರ ಜೊತೆಗೆ ಎಮ್ ಎ ಅನ್ನು ಕಂಪ್ಲೀಟ್ ಮಾಡಿರಬೇಕು ಅಥವಾ ಪಿ ಎಚ್ ಡಿಯನ್ನು ಮಾಡಿರಬೇಕು. ಸೊ ಇದು compulsory, P H D compulsory ಇಲ್ಲ. ಇದಕ್ಕೆ ಎಮ್ ಎ ಅನ್ನು ಮಾಡಿದರೆ, ಪಿ ಎಚ್ ಡಿ ಮಾಡಿದರೆ ಕೃಪಾಂಕಗಳು ದೊರೀಬಹುದು, ಆ ಉದ್ದೇಶದಿಂದ ಹೇಳ್ತಿದ್ದೀನಿ. ಸೊ ಇಲ್ಲಿ ಕೆಸೆಟ್ ಕಂಪಲ್ಸರಿ ಪಾಸ್ ಆಗಿರಬೇಕು ಸ್ನೇಹಿತರೆ. ಪಿ ಯು ಇಲ್ಲಿ ಸುಮಾರು ಮುನ್ನೂರ ಐವತ್ತು ಸಹಾಯಕ ಪ್ರಾಧ್ಯಾಪಕರು ಮುನ್ನೂರ ಐವತ್ತು ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳು ರಿಕ್ರೂಟ್ಮೆಂಟ್ ಆಗ್ತಕ್ಕಂಥದ್ದು. ಸೊ ಮುಂದಿನ ಹುದ್ದೆಗಳನ್ನು ನೋಡೋದಾದರೆ ಪೊಲೀಸ್ ಇಲಾಖೆ, ಕರ್ನಾಟಕ ರಾಜ್ಯದ ಭದ್ರತೆ ಮತ್ತು ಸುರಕ್ಷತೆಗೆ ಸಂಬಂಧಿಸಿದಂತೆ ಹೆಸರುವಾಸಿಯಾಗಿರ್ತಕ್ಕಂಥ ಇಲಾಖೆ, ನಮ್ಮ ಸ್ಪರ್ಧಾರ್ಥಿಗಳು ಅತಿ ಹೆಚ್ಚು ಆಸೆಯನ್ನು ಇಟ್ಕೊಂಡಿರ್ತಕ್ಕಂಥ ಇಲಾಖೆ, ಅತಿ ಹೆಚ್ಚು ಭರವಸೆಯನ್ನು ಇಟ್ಟುಕೊಂಡಿರ್ತಕ್ಕಂಥ ಇಲಾಖೆ. ಸಾಕಷ್ಟು ಅಭ್ಯರ್ಥಿಗಳು ಈ ಸ್ಪರ್ಧಾತ್ಮಕ ಯುಗದಲ್ಲಿ ಸ್ಪರ್ಧಾತ್ಮಕ ಒಂದು ಫೀಲ್ಡಲ್ಲಿ ನೋಡಿದಾಗ ಶೇಕಡ ಎಂಬತ್ತೈದರಷ್ಟು ಪರ್ಸೆಂಟ್ನಷ್ಟು ಅಭ್ಯರ್ಥಿಗಳು P C P S I ಓದೋರೇ ಸಿಗ್ತಾರೆ. ಯಾರ ಬಾಯಲ್ಲೂ ಕೆ ಎಸ್ ಓದ್ತಿದ್ದೀನಿ, I A S ಓದ್ತಿದ್ದೀನಿ ಅಂತ ಬರೋದಿಲ್ಲ. ಅತಿ ಹೆಚ್ಚು ಅಭ್ಯರ್ಥಿಗಳು ಪಿ ಸಿ ಮತ್ತು ಪಿ ಎಸ್ ಐಗೆ ತಯಾರಿ ನಡೆಸ್ತಿರ್ತಾರೆ ಸಾಕಷ್ಟು ಅಭ್ಯರ್ಥಿಗಳು. ಹಾಗಾಗಿ ಈ ಇಲಾಖೆಯಲ್ಲಿ ಸುಮಾರು ಎಷ್ಟಪ್ಪ ಅಂದರೆ ಐದು ಸಾವಿರ ಹುದ್ದೆಗಳು ರಿಕ್ರೂಟ್ಮೆಂಟ್ ಆಗ್ತಾಯಿದೆ. ಸೊ ಹಾಗಾಗಿ ಯಾರೆಲ್ಲ ಪಿ ಸಿ ಮತ್ತು ಪಿ ಎಸ್ ಸಿಗೆ, ಯಾಕಂದರೆ ಪಿ ಸಿ ಜಾಬು ತುಂಬ ಒಂದು ಸಮಯದಲ್ಲೇ, ತುಂಬ ಒಂದು ಕಡಿಮೆ ಸಮಯದಲ್ಲೇ ಸಕ್ಸಸ್ಸನ್ನು ಹೊಂದಿರತಕ್ಕಂಥ ಹುದ್ದೆಗಳು ಇವು. ಸರಿಸುಮಾರು ಐದು ಸಾವಿರ ಹುದ್ದೆಗಳು ರಿಕ್ರೂಟ್ಮೆಂಟ್ ಆಗ್ತಾಯಿದೆ. ಇದರಲ್ಲಿ ಒಂದು ಏನಪ್ಪ ಅಂತೇಳಿದರೆ ಸಿವಿಲ್ ಹುದ್ದೆಗಳು ಬಹಳ ಕಡಿಮೆ ಇದ್ದಾವೆ. ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಸೊ ಯಾವ್ಯಾವ ಇದಾವೆ ಅಂತ ಹೇಳಿದರೆ D R, C R, K S F S ಈ ರೀತಿಯ ವಿವಿಧ ಹುದ್ದೆಗಳು ಇಲ್ಲಿ ನೋಟಿ.